ಚಿಕ್ಕೋಡಿ ಬ್ರೇಕಿಂಗ್. ರಮೇಶ್ ಕತ್ತಿಗೆ ಕಾಂಗ್ರೆಸ್ ಪಕ್ಷದ ಆಹ್ವಾನ ನೀಡಿದ ಕಾಗವಾಡ ಶಾಸಕ ರಾಜು ಕಾಗೆ. ಬಿಜೆಪಿ ಟಿಕೆಟ್ ಕೈ ತಪ್ಪಿದ ಬೆನ್ನಲ್ಲೇ ರಮೇಶ್ ಕತ್ತಿಯನ್ನು ಸೆಳೆಯಲು ಗಾಳ ಹಾಕುತ್ತಿರುವ ಕೈ ನಾಯಕರು. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಟಿಕೆಟ್ ಪಡೆಯುವಂತೆ ರಮೇಶ್ ಕತ್ತಿಗೆ ಆಹ್ವಾನ ನೀಡಿದ ಶಾಸಕ ರಾಜು ಕಾಗೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದಲ್ಲಿ ಶಾಸಕ ರಾಜು ಕಾಗೆ ಹೇಳಿಕೆ. ಈಗಾಗಲೇ ಪಕ್ಷಕ್ಕೆ ಬರುವಂತೆ ಆಹ್ವಾನ ಮಾಡಿದ್ದೇವೆ ಎಂದ ರಾಜು ಕಾಗೆ. ಬಿಜೆಪಿ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿ ಗುರುತಿಸಿಕೊಂಡಿದ್ದ ರಮೇಶ್ ಕತ್ತಿ ರಮೇಶ್ ಕತ್ತಿಗೆ ಟಿಕೆಟ್ ಕೊಡಿಸಲು ಹೈಕಮಾಂಡ್ ಮನವೊಲಿಸುವ ಪ್ರಯತ್ನ ಮಾಡುತ್ತೇವೆ ಎಂದ ರಾಜು ಕಾಗೆ. ವರದಿ Prashant Poddar, S one T V news Kannada, Chikkodi.
ಎಂದು ವಂಚಿತ ಆಗಿದಾರ. ನಾವು ಬರ್ರಿಪ್ಪ, ನೀವು ನಮ್ಮ ಪಕ್ಷಕ್ಕೆ ಬರ್ರಿ, ನಾವು ಟಿಕೆಟ್ ತಗೋರಿ, ನಾವು ನಿಮ್ಮದೆಲ್ಲ ಮಾಡ್ತೇವೆ ಅಂತ ಹೇಳಿದ್ದೀವಿ. ಟಿಕೆಟ್ ಕೊಡುವಟ್ಟು ದೊಡ್ಡ ಮನುಷ್ಯರು ನಾವಲ್ಲ, ನಮ್ಮ ವರಿಷ್ಠರು. ನಮ್ಮ ವರಿಷ್ಠರಿಗೆ ಹೋಗಿಪ್ಪ ನೀನು ಭೇಟಿಯಾಗು. ರಮೇಶ್ ಕತ್ತಿಯವರೇ, ನೀವು ನಮ್ಮ ವರಿಷ್ಠರಿಗೆ ಹೋಗಿ ಭೇಟಿಯಾಗಿ ನಾನು ನಿಮ್ಮ ಪಕ್ಷಕ್ಕೆ ಬರ್ತೇನೆ, ನಾನು ಈಗಾಗಲೇ ಒಮ್ಮೆ ಇಲ್ಲಿ ಸಂಸದನಾಗಿದ್ದೀನಿ, ನನಗೆ ಎಲ್ಲ ಅನುಭವ ಇದೆ, ನನಗೆ ಮತದಾರರು ನನ್ನ ಒಲವಿದಾರು, ನನಗೆ ಕೂಡ್ರಿ ಅಂತೇಳಿ ನೀನು ಕೇಳ್ಕೊ, ನೀನು ಟಿಕೆಟ್ ತೊಗೊಂಡು ಬಾ, ನಾವು ಮೇ ಮ್ಯಾಗ ಹಾಕೊಂಡು ಮಾಡ್ತೀವಿ ಅನ್ನುವಂಥದ್ದು ಮಾತನ್ನು ನಾವು ರಮೇಶ್ ಕತ್ತಿಯವ್ರಿಗೆ ಹೇಳಿದ್ದೀವಿ. ಅದಕ್ಕೆ ರಮೇಶ್ ಕತ್ತಿಯವರು ಬರ್ತಾಯಿದ್ದಾರೆ. ನಾನು ಇವತ್ತು ನಿನ್ನೆ ಕೆಲವು ಕಾರಣಾಂತರಗಳಿಂದ ಅಸೆಂಬ್ಲಿ ಅಸೆಂಬ್ಲಿ ಆದ ಬಳಿಕ ನಾವು ಮುಂಚಿತವಾಗಿ ನಿಗದಿ ಆದ ಪ್ರಕಾರ ನಾನು ಎಲ್ಲ ಕಡೆ ದೇವ್ರಿಗೆ ಹೋಗಿದ್ನಿ. ನಿನ್ನೆ ಇಲ್ಲಿ ಮೊನ್ನೆ ಬಂದಿದ್ದೀನಿ. ಬಂದು ನಾನು ಬೆಂಗಳೂರಿಗೆ ಹೋದ್ನಿ, ಮೀಟಿಂಗ್ ಮಾಡಿಸ್ಕೊಂಡು ಮತ್ತೆ ನಿನ್ನೆ ನಾನು ಹುಬ್ಬಳ್ಳಿ ಕರ್ನಾಟಕ ವಾಯವ್ಯ ರಸ್ತೆ ಸಾರಿಗೆ ಕೆಲವು ಮೀಟಿಂಗ್ಗಳಿದ್ದು ಅದು ಹುಬ್ಬಳ್ಳಿಯಲ್ಲಿ ಮುಗಿಸಿ ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದೀನಿ. ಇವತ್ತು ಈ ಉದ್ಘಾಟನೆ, ನೀವು ಗುದ್ಲಿ ಪೂಜೆಯನ್ನು ಮಾಡಿ ಸಾಯಂಕಾಲ ಅಥವಾ ನಾಳೆ ಲಕ್ಷ್ಮಣ್ ಸವದಿಯವರು, ನಾವು, ಪ್ರಕಾಶ್ ಹುಕ್ಕೇರಿ ಕೆ ಮತ್ತು ಗಣೇಶ್ ಹುಕ್ಕೇರಿ, ಸತೀಶ್ ಜಾರಕಿಹೊಳಿ ಕೂಡಿ ಏನು ನಿರ್ಣಯ ಮಾಡ್ತೀವಿ ಅನ್ನೋದು ಮುಂದಿನ ಹೈಕಮಾಂಡ್ದವ್ರಿಗೆ ಹೇಳ್ತೀವಿ. ಈ ಅಭ್ಯರ್ಥಿ ಕೊಟ್ಟರೆ ಒಳ್ಳೇದಾತೈತಿ, ನೀವು ಕೊಡ್ರಿ, ನಾವು ಗೆಲ್ಲಿಸ್ಕೊಂಬರ್ತೇವೆ ಅಂತೇಳಿ ಅವ್ರಿಗೆ ಗಮನಕ್ಕೆ ತರ್ತೀವಿ. ಮುಂದೆ ಕಾದು ನೋಡ್ರಿ. ಮುಂದೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.